ಬಾಂಗ್ಲಾದೇಶದಲ್ಲಿ ಇಸ್ಲಾಮಿಕ್ ಮೂಲಭೂತವಾದಿಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಹಿಂದೂಗಳ ಹಾಗೂ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರ, ವ್ಯಾಪಾರ ವಹಿವಾಟು ಕೇಂದ್ರಗಳ ಮೇಲಿನ ದಾಳಿ, ಲೂಟಿ, ಹತ್ಯೆ, ಹಲ್ಲೆ ಹಾಗೂ ಹಿಂದೂ ಮಹಿಳೆಯರ ಮೇಲಿನ ಅಮಾನವೀಯ ದೌರ್ಜನ್ಯ ಖಂಡಿಸಿ ಡಿಸೆಂಬರ್ 13ರಂದು ಶುಕ್ರವಾರ ಸಂಜೆ 4 ಗಂಟೆಗೆ ಭಟ್ಕಳದ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣ ವೇದಿಕೆ ಹಾಗೂ ಭಟ್ಕಳ ಸಮಸ್ತ ಹಿಂದೂ ಸಮಾಜದ ಸಹಭಾಗಿತ್ವದಲ್ಲಿ ಸಭಾ ಕಾರ್ಯಕ್ರಮವು ನಡೆಯಲಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಭಟ್ಕಳ ಇದರ ಅಧ್ಯಕ್ಷ ಹಾಗೂ ಕಾರ್ಯಕ್ರಮದ ಸಂಚಾಲಕ ರಾಮಕೃಷ್ಣ ನಾಯ್ಕ್ ತಿಳಿಸಿದರು.
30 ಸಮಾಜ ಇದೆ ಭಟ್ಕಳದಲ್ಲಿ. 30 ಸಮಾಜದ ಮುಖಂಡರನ್ನು ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ದೇವೆ. ಅವರೆಲ್ಲರೂ ಬೆಂಬಲವನ್ನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅವರೆಲ್ಲರ ಬೆಂಬಲವನ್ನ ನಾವು ಕೇಳಿದ್ದೇವೆ, ಅವರು ಬೆಂಬಲವನ್ನು ಸೂಚಿಸಿದ್ದಾರೆ. ಇದು ಸಂಘಟಿತ ಪ್ರಯತ್ನ ನಡೀತಾ ಇದೆ. ಇಲ್ಲಿ ಬೈಲೂರಿನಿಂದ ಗೊರಟೆ ತನಕ ಎಲ್ಲ ಕಡೆ ಬೈಠಕ್ ನಡೀತಾ ಇದೆ. ನಿರ್ದಿಷ್ಟ ಸಂಖ್ಯೆಯನ್ನ ಹೇಳಲಿಕ್ಕೆ ಈಗ ಆಗುವುದಿಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬಹುದು. ಹೇಳ್ತಾ ಇದ್ದೇವೆ. ಅರ್ಧ ದಿನ, 2 ದಿನ ಮುಂಚಿತವಾಗಿ ಅವರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. ಯಾಕೆಂದ್ರೆ ಹೋಟೆಲ್ ಉದ್ಯಮಕ್ಕೆ ಸಮಸ್ಯೆ ಆಗ್ತದೆ. ಯಾಕೆಂದ್ರೆ ಅವರು ತಿಂಡಿ ಎಲ್ಲ ರೆಡಿ ಮಾಡ್ಕೊಳ್ತಾರೆ. 2 ದಿನ ಮುಂಚಿತವಾಗಿ ನಮ್ಮ ಒಂದು ತಂಡ ಅವರಿಗೆ ಭೇಟಿಯಾಗುವಂತ ಕೆಲಸ ನಡೀತಾ ಇದೆ ವೈಯಕ್ತಿಕವಾಗಿ.
2-3 ತಾಸು ಅಷ್ಟೇ.
ಅವರಿಗೆ ಅವರಾಗೆ ಸ್ವಯಂ ಪ್ರೇರಿತರಾಗಿ ಈಗಾಗಲೇ ಹೇಳ್ತಾ ಇದ್ದಾರೆ, ಆ ದಿನ ನಾವು ಕೆಲಸ ಮಾಡೋದು ಬೇಡ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಇದು ಸಂಘದ ನಮಗೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಮಾತೃ ಸಂಸ್ಥೆ RSS ವಿಶ್ವ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ನಮಗೆ ಆದೇಶ ಇತ್ತು. ರಾಜ್ಯದ ಎಲ್ಲ ಕಡೆ ಆಗಿದೆ, ಈಗಾಗಲೇ ಮುಗ್ದಿದೆ. ಭಟ್ಕಳದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಭಟ್ಕಳದಲ್ಲಿ ಮಾಡ್ತಾ ಇದ್ದೇವೆ. ಬಾಕಿ ಸಿರ್ಸಿ ಮತ್ತು ಕಾರವಾರದಲ್ಲಿ ಸಾಂಕೇತಿಕವಾಗಿ ಒಂದು ಮನವಿಯನ್ನು ಕೊಟ್ಟಿದ್ರು. ಈಗ ಸಭಾ ಕಾರ್ಯಕ್ರಮ ಆಗ್ತಿರೋದು ಭಟ್ಕಳದಲ್ಲಿ.
ಭಾಗವಹಿಸಿದಂತ ನಮ್ಮ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದಂಥ ರಾಮಕೃಷ್ಣ ನಾಯ್ಕರವರೇ ಹಾಗೂ ಹಿಂದೂ ಜಾಗರಣ ವೇದಿಕೆಯ ಸಂಚಾಲಕರೇ ಹಾಗೂ ಬಂದಂತ ಎಲ್ಲ ಹಿಂದೂ ಮುಖಂಡರೇ ಹಾಗೂ ಮುಖಂಡರಿಗೆ ನಾವು ವೈಯಕ್ತಿಕವಾಗಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.